ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸುಮ್ಮನೆ ಇನ್ಸ್ಟಾಗ್ರಾಮ್ ನಲ್ಲಿ ಅಲ್ಲಿ ಇಲ್ಲಿ ಆಡ್ ಕೊಟ್ಟು ಜನರನ್ನ ಮರಳು ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ನಿರಂತರವಾಗಿ ಅವೇರ್ನೆಸ್ ಮೂಡಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗವಾಗಿನೇ ಮುಂದಿನ ಕೆಲ ದಿನಗಳ ಕಾಲ ನಿಮ್ಮಲ್ಲಿ ನಿರಂತರವಾಗಿ ನಾವು ಅಪೀಲ್ ಮಾಡ್ತಾನೆ ಇರ್ತೀವಿ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್, ಈ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ ಆಯಾ ಪ್ಲಾಟ್ಫಾರ್ಮ್ಸ್ಗೆ ಮಾಹಿತಿಯನ್ನ ಕೊಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಹಾಗೆ ನಿಮ್ಮಲ್ಲಿ ಇವತ್ತು ನಾವೊಂದು ಹೆಲ್ಪ್ ಕೇಳ್ತಾ ಇದ್ದೀವಿ. ಎಷ್ಟಾಗುತ್ತಷ್ಟು ಈ ಸಂದೇಶವನ್ನ ನಿಮ್ಮ ನಿಮ್ಮ ಫ್ರೆಂಡ್ ಸರ್ಕಲ್ ನಲ್ಲಿ ಶೇರ್ ಮಾಡಿ, ಸ್ಟೇಟಸ್ಗೆ ಹಾಕ್ತೀರಾ ಹಾಕಿ, ಎಷ್ಟಾಗುತ್ತಷ್ಟು ಜನರಿಗೆ ಇದನ್ನು ತಲುಪಿಸೋಕೆ ದಯವಿಟ್ಟು ಸಹಾಯ ಮಾಡಿ. ನಮಸ್ತೆ. ಹತ್ತು ವರ್ಷದಲ್ಲಿ ಮೋದಿ ಮಾಡಿದ್ದೇನು? ಇದು ಬಿಜೆಪಿಯ ಸಾಧನೆ ವೈಫಲ್ಯಗಳ ಪಟ್ಟಿ. ನೋಟ್‌ಬ್ಯಾನ್‌ನಿಂದ ಲೇಬರ್ ಲಾ ತನಕ, ಆರ್ಥಿಕತೆಯಿಂದ ಇಂಟರ್ನೆಟ್ ಕ್ರಾಂತಿ ತನಕ. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತ ಅನ್ನೋ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿ ಲೋಕಸಭಾ ಚುನಾವಣೆಯನ್ನು ವಿಶ್ವದ ದೊಡ್ಡ ಪ್ರಜಾಪ್ರಭುತ್ವ ಹಬ್ಬಕ್ಕೆ ದಿನಗಣನೆ ಶುರುವಾಗಿದೆ. ಭರ್ತಿ ಹತ್ತು ವರ್ಷಗಳ ಕಾಲ ದೇಶವನ್ನು ಆಳಿದ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಮತ್ತೆ ಚುನಾವಣೆಗೆ ಧುಮುಕ್ತಾ ಇದೆ. ವಿಪಕ್ಷಗಳು ಕೂಡ ತಂತ್ರಗಳನ್ನು ಹೆಣಿತಾ ಇವೆ. ಈ ಟೈಮ್ನಲ್ಲಿ ಪ್ರಜಾಪ್ರಭುತ್ವದ ಕಾಯಂ ಪ್ರತಿಪಕ್ಷ ಅಂತ ಕರೆಸಿಕೊಳ್ಳೋ ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ನಾವು ಮತ್ತು ಉತ್ತಮ ಪ್ರಜಾಪ್ರಭುತ್ವದ ಭಾಗವಾಗಿರೋ ನೀವು ಈಗ ಒಂದ್ ಕಡೆ ಸೇರಿದ್ದೀವಿ. ಸೊ ಈ ವರದಿಯಲ್ಲಿ ಮೋದಿ ಸರ್ಕಾರದ ಸಾಧನೆ ಹಾಗೂ ವೈಫಲ್ಯಗಳನ್ನು ನೋಡ್ತಾ ಹೋಗೋಣ. ಹತ್ತು ವರ್ಷಗಳ ಕಾಲ ದೇಶವನ್ನು ಆಳಿದ ಮೋದಿಯವರು ನಿಜಕ್ಕೂ ಏನ್ ಮಾಡಿದ್ರು? ಈ ದೇಶಕ್ಕೆ ಅವರ ಕೊಡುಗೆ ಏನು? ಮೋದಿ ಸರ್ಕಾರದ ವೈಫಲ್ಯಗಳಿದಾವ? ಇದ್ರೆ ಯಾವೆಲ್ಲ ವೈಫಲ್ಯಗಳಿದಾವೆ? ಎಲ್ಲವನ್ನ ನೋಡ್ತಾ ಹೋಗೋಣ. ಪತ್ರಿಕಾಗೋಷ್ಠಿ ಇಲ್ಲ. ಮೋದಿ ಸರ್ಕಾರವನ್ನ ವಿಮರ್ಶೆಗೆ ಒಳಪಡಿಸಬೇಕಾದ ಪ್ರಮುಖ ವಿಚಾರ ಇದು. ಪತ್ರಿಕಾಗೋಷ್ಠಿ ನಡೆಸಿ ಪತ್ರಕರ್ತರ ಪ್ರಶ್ನೆಗಳಿಗೆ ನೇರವಾಗಿ ಅವರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಿಲ್ಲ. ಸ್ನೇಹಿತರೆ, ಭಾರತ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ. ಇಲ್ಲಿ ಜನರಿಂದ ಆಯ್ಕೆಯಾದ ಸರ್ಕಾರ ಇರುತ್ತೆ. ನೂರ ನಲವತ್ತೆರಡು ಕೋಟಿ ಜನರ ಜನಪ್ರತಿನಿಧಿಯಾಗಿ ಮೋದಿ ಪಾರ್ಲಿಮೆಂಟ್ನಲ್ಲಿದ್ದಾರೆ. ಆ ಜನರಿಗೆ ಸರಿಯಾದ ಉತ್ತರ ಕೊಡಬೇಕಾಗಿರೋದು ಪ್ರಧಾನಿ ಕರ್ತವ್ಯ. ಆದರೆ ಮೋದಿ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿಲ್ಲ. ಅಫ್ಕೋರ್ಸ್ ಮನ್ ಕಿ ಬಾತ್ನಲ್ಲಿ, ಇಂಟರ್ವ್ಯೂಗಳಲ್ಲಿ ಅಥವಾ ನೇರವಾಗಿ ಸೋಷಿಯಲ್ ಮೀಡಿಯಾಗಳ ಮೂಲಕ ಜನರೊಂದಿಗೆ ಅವರು ಕಮ್ಯುನಿಕೇಟ್ ಮಾಡ್ತಿದ್ದಾರೆ. ಆದರೆ ಅನ್ಅಫಿಷಿಯಲ್ ನಾಲ್ಕನೇ ಅಂಗ ಅಂತ ಕರೆಯಲಾಗೋ ಸರ್ಕಾರದ ಸಾಧನೆ ಮತ್ತು ವೈಫಲ್ಯಗಳನ್ನು ಹುಡುಕಿ ಹುಡುಕಿ ವರದಿ ಮಾಡುವ ಮಾಧ್ಯಮಗಳೊಂದಿಗೆ ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಕೇವಲ ಆಗಾಗ ಎಲೆಕ್ಷನ್ ಟೈಮ್ನಲ್ಲಿ ಇಂಟರ್ವ್ಯೂ ಕೊಡೋದು ಬಿಟ್ರೆ ಎಲ್ಲ ಪತ್ರಕರ್ತರನ್ನ ಮುಂದೆ ಕೂರಿಸಿ, ಹಾ ನೆಕ್ಸ್ಟ್ ಏನ್ ಕ್ವಶನ್, ನೆಕ್ಸ್ಟ್ ಏನ್ ಕ್ವಶನ್, ಈ ರೀತಿ ಯಾವುದೇ ಪ್ರಶ್ನೆಗಳನ್ನ ಅವರು ತಗೊಳ್ತಾ ಇಲ್ಲ. ಅಮೆರಿಕ, ಬ್ರಿಟನ್, ಜಗತ್ತಿನ ಯಾವುದೇ ಮುಂದುವರೆದ Democracy ಗಳಲ್ಲೂ ಕೂಡ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್ಗಳು ನೇರವಾಗಿ ಪ್ರೆಸ್ ಮೀಟಿಗೆ ಬಂದು ಬ್ರೀಫ್ ಮಾಡ್ತಾರೆ ಹಾಗೂ ಪತ್ರಿಕಾ ಪ್ರತಿನಿಧಿಗಳ ಪ್ರಶ್ನೆಗಳನ್ನ ಅವರು ಸ್ವೀಕರಿಸ್ತಾರೆ. ಆವಾಗ ಪ್ರಧಾನಿ ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ಈ ಸಮಸ್ಯೆಗೆ ಅವರಲ್ಲಿ ಇನ್ಸ್ಟೆಂಟ್ ಆಗಿ ಏನ್ ವಿಚಾರ ಹೊರ ಬರ್ತಾ ಇದೆ, ಅವರೆಷ್ಟು ಕಂಪೋಸ್ಡ್ ಆಗಿದ್ದಾರೆ, ಜವಾಬ್ದಾರಿ ನಿಭಾಯಿಸೋಕೆ ಅವರೆಷ್ಟು ವೈಯಕ್ತಿಕವಾಗಿ ಫಿಟ್ ಆಗಿದ್ದಾರೆ, ಅವರಲ್ಲಿ ಸ್ವಂತ ನಾಲೆಜ್ ಎಷ್ಟಿದೆ, ಅದೆಲ್ಲವೂ ಕೂಡ ಪತ್ರಿಕಾಗೋಷ್ಠಿ ನಡೆಸಿದಾಗ ಹೊರಗೆ ಬರ್ತಾ ಹೋಗುತ್ತೆ. ಆದರೆ ಅಂತಹ ಪತ್ರಿಕಾಗೋಷ್ಠಿಗಳಿಂದ ಪಿ ಎಂ ಆದ ಬಳಿಕ ನರೇಂದ್ರ ಮೋದಿ ಕಂಪ್ಲೀಟ್ ಆಗಿ ದೂರ ಉಳಿದಿದ್ದಾರೆ, ಮಾಧ್ಯಮಗಳನ್ನ ದೂರಕ್ಕೆ ತಳ್ಳಿಬಿಟ್ಟಿದ್ದಾರೆ. ಹಾಗಾದ್ರೆ ಭಾರತದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಪಿ ಎಂಗಳು ಪತ್ರಿಕಾಗೋಷ್ಠಿ ಇಂಟರ್ವ್ಯೂ ಕೊಡೋದಲ್ಲ, ಆ ರೀತಿ ಸಂಪ್ರದಾಯ ಇತ್ತಾ ನೋಡಿದ್ರೆ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಅವರು ಮಾಡ್ತಾ ಇದ್ರು, ಸಿಕ್ಕಾಕೊಂಡು ಸರಿಯಾಗಿ ಮಾಧ್ಯಮಗಳಿಂದ ಎಳೆದಾಡಲ್ಪಡ್ತಾ ಇದ್ರು. ಆದರೆ ಅದಕ್ಕಿಂತ ಮುಂಚೆ ಆ ಸಂಪ್ರದಾಯ ಇರಲಿಲ್ಲ. ಮನಮೋಹನ್ ಸಿಂಗ್ ಅವರಿಗಿಂತ ಮೊದಲಿನ ಪ್ರಧಾನಿಗಳು ಕೂಡ ಪಕ್ಷಾತೀತವಾಗಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಪ್ರಶ್ನೆಗಳನ್ನು ತಗೊಳ್ಳೋದು ಮಾಡ್ತಾ ಇರಲಿಲ್ಲ. ವಿಫಲ ನೋಟ್‌ಬ್ಯಾನ್. ಪಿಎಂ ಮೋದಿ ಸರ್ಕಾರದ ಅತಿದೊಡ್ಡ ವೈಫಲ್ಯಗಳ ಪಟ್ಟಿಯಲ್ಲಿ ನೋಟ್‌ಬ್ಯಾನ್ ಅನ್ನ ಕೂಡ ಸೇರಿಸಬಹುದು. ನೋಟ್ ಬ್ಯಾನ್ನ ಉದ್ದೇಶ ಒಳ್ಳೆಯದೇ ಆಗಿದ್ರೂ ಕೂಡ ಆದರೆ ಅದನ್ನ ಜಾರಿಗೆ ತಂದ ರೀತಿ ಸರಿಯಾಗಿಲ್ಲದ ಕಾರಣದಿಂದಾಗಿ ಅಂತ ದೊಡ್ಡ ಲಾಭ ಆಗಲಿಲ್ಲ, ನಷ್ಟವೇ ಆಯಿತು ಅನ್ನೋದು ಈಗ ನಮಗೆ ಕ್ಲಿಯರ್ ಆಗ್ತಿರೋ ರಿಸಲ್ಟ್. ನಿಮ್ಮ ಗಮನಕ್ಕಿರಲಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ ಬಿ ಐ ಕೊಟ್ಟಿರೋ ಡೇಟಾ ಪ್ರಕಾರ ಬ್ಯಾನ್ ಆದ ಹಣದ ಮೌಲ್ಯ ಹದಿನೈದು ಪಾಯಿಂಟ್ ನಾಲ್ಕು ಒಂದು ಲಕ್ಷ ಕೋಟಿ. ಆದರೆ ನೋಟ್ ಎಕ್ಸ್ಚೇಂಜ್ ಮೂಲಕ, ಬದಲಾವಣೆ ಮೂಲಕ ಹದಿನೈದು ಪಾಯಿಂಟ್ ಮೂರು ಒಂದು ಲಕ್ಷ ಕೋಟಿ ಹಣ ಆರ್ ಬಿ ಐಗೆ ವಾಪಸ್ ಬಂದಿತ್ತು. ತೊಂಬತ್ತೊಂಬತ್ತು ಪರ್ಸೆಂಟ್ ಹಣ ಯಾರಿಗೆ ಸೇರಬೇಕೋ ಅವರಿಗೆ ವಾಪಸ್ ಸೇರ್ಕೊಳ್ತು, ಪ್ಯೂರ್ ಹೊಸ ನೋಟುಗಳ ಮೂಲಕ. ಅದರಿಂದ ದೊಡ್ಡ ಮಟ್ಟದ ಸಾಧನೆ ಆಗಲಿಲ್ಲ. ಹೀಗಾಗಿ ದೊಡ್ಡದರಿಂದ ಹಿಡಿದು ಸಣ್ಣ ಪುಟ್ಟದನ್ನ ಕೂಡ ಸಾಧನೆಯ ಪಟ್ಟಿಯಲ್ಲಿ ಪಟ್ಟಿ ಮಾಡುವ ಬಿಜೆಪಿ ಮತ್ತು ನರೇಂದ್ರ ಮೋದಿ ಅವರು ನೋಟ್‌ಬ್ಯಾನ್ ಬಗ್ಗೆ ಇತ್ತೀಚೆಗೆ ಉಲ್ಲೇಖ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಕೃಷಿ ಮಸೂದೆಗಳ ವಾಪಸ್. ಕೃಷಿ ಮಸೂದೆ ವಿಚಾರದಲ್ಲಿ ಮೋದಿ ಸರ್ಕಾರ ಫೇಲ್ ಆಯಿತು. ವಿಶ್ವದ ಅನೇಕ ಆರ್ಥಿಕ ತಜ್ಞರು, ಭಾರತದ ಆರ್ಥಿಕ ತಜ್ಞರು, ಎಲ್ಲ ಬಿಡಿ ಮೋದಿ ಸರ್ಕಾರದ ಟೀಕಾಕಾರರು ಕೂಡ ಇದು ಚೆನ್ನಾಗಿದೆ, ಇದು ಪಾಸಿಟಿವ್ ಡೈರೆಕ್ಷನ್, ಒಳ್ಳೆಯ ಆರ್ಥಿಕ ಮಸೂದೆಗಳನ್ನು ತಂದಿದ್ದಾರೆ ಅಂತ ಒಪಿನಿಯನ್ ಕೊಟ್ಟಿದ್ರು. ಇದನ್ನ ಜಾರಿಗೆ ತಂದಿದ್ರೆ ಭಾರತದ ಕೃಷಿಯಲ್ಲಿ ಕ್ರಾಂತಿಕಾರಿ ಬದಲಾವಣೆಯ ಆಗ್ತಿತ್ತು ಅನ್ನೋ ಹೋಪ್ ಎಲ್ಲರಿಗೂ ಬಂದಿತ್ತು. ಸ್ವಲ್ಪನಾದ್ರೂ ಎಕಾನಮಿ ಮತ್ತು ಎಕಾನಮಿಯ ಮ್ಯಾನೇಜ್ಮೆಂಟ್ ಬಗ್ಗೆ, ಕೃಷಿ ಎಕಾನಮಿ ಬಗ್ಗೆ ಮಾಹಿತಿ ಇರೋ ತಜ್ಞರು ಪ್ರತಿಯೊಬ್ಬರು ಕೂಡ ಪಕ್ಷಾತೀತವಾಗಿ ಇದನ್ನ ಬೆಂಬಲಿಸಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. ಆದರೆ ಪ್ರತಿಭಟನೆಗೆ ಹೆದರಿ ದೇಶವ್ಯಾಪಿ ದೊಡ್ಡ ಪ್ರಮಾಣದ ಪ್ರತಿಭಟನೆ ಆಗಲಿಲ್ಲ. ಕೇವಲ ವೆಸ್ಟರ್ನ್ ಯು ಪಿ, ಪಂಜಾಬ್, ಹರಿಯಾಣ ಈ ಜಾಟ್ ಲ್ಯಾಂಡ್ನಲ್ಲಿ ಆದಂತಹ ಪ್ರತಿಭಟನೆಗೆ, ಜಾಟ್ ಆ್ಯಂಡ್ ಸಿಖ್ ಲ್ಯಾಂಡ್ನಲ್ಲಿ ಆದಂತಹ ಪ್ರತಿಭಟನೆಗೆ ಹೆದರಿ ಖುದ್ದು ಮೋದಿ ಟಿವಿ ಮುಂದೆ ಬಂದು ನಾವು ವಾಪಸ್ ತಗೊಳ್ತಾ ಇದ್ದೀವಿ, ತಪ್ಪಾಯಿತು ಅಂತ ಹೇಳಿಬಿಟ್ರು. ಇದರಿಂದ ಉತ್ತಮ ಉದ್ದೇಶದ ಮಸೂದೆಗಳು ಕಿಲ್ಲಾದ್ವು. ಯು ಪಿ ಎಲೆಕ್ಷನ್ಗಿಂತ just before P M Modi ಈ ಘೋಷಣೆ ಮಾಡೋ ಮೂಲಕ, ಕೃಷಿ ಮಸೂದೆಯನ್ನು ಕಿಲ್ ಮಾಡೋ ಘೋಷಣೆ ಮಾಡೋ ಮೂಲಕ ಪಾಲಿಟಿಕ್ಸ್ನಲ್ಲಿ ಅಲ್ಟಿಮೇಟ್ಲಿ ವೋಟ್ ಮ್ಯಾಟರ್ಸ್ ಅನ್ನೋದನ್ನ ಪ್ರೂವ್ ಮಾಡಿದ್ರು.
ಭೂ ಸ್ವಾಧೀನ ಮಸೂದೆಗೆ ಬೀಗ. ಎರಡ್ ಸಾವಿರದ ಹದಿನೈದರಲ್ಲಿ ತಂದ ಭೂ ಸುಧಾರಣೆ ಮಸೂದೆಗೂ ಕೂಡ ಹಲವು ರೀತಿಯ ಪರ ವಿರೋಧಗಳು ಕೇಳಿಬಂದವು. ಸುಗ್ರೀವಾಜ್ಞೆ ಮೂಲಕ ಇದನ್ನ ಜಾರಿಗೆ ತರೋ ಪ್ರಯತ್ನ ಮಾಡಿದ್ರೂ ಆಗಿಲ್ಲ. ಸ್ನೇಹಿತರ, ಒಂದು ಕಾನೂನಲ್ಲಿ ಸಾಧಕ ಬಾಧಕ ಇದ್ದೇ ಇರುತ್ತೆ. ಆದರೆ ಅದನ್ನ ಜನರಿಗೆ ಮತ್ತು ವಿಪಕ್ಷಗಳಿಗೆ ಸರಿಯಾಗಿ ಅರ್ಥ ಮಾಡಿಸಬೇಕಾದ ಜವಾಬ್ದಾರಿ ಆಡಳಿತ ಪಕ್ಷದ ಕೆಲಸ ಆಗಬೇಕಾಗಿತ್ತು. ಆದರೆ ಅದನ್ನ ಕೂಡ ಇಂಪ್ಲಿಮೆಂಟ್ ಮಾಡುವಲ್ಲಿ ವಿಫಲರಾದರು. ಕೋಲ್ಡ್ ಸ್ಟೋರೇಜ್ಗೆ ಬಹಳ ಕಾಲ ಇದನ್ನ ತಳ್ಳಲಾಯಿತು. ಲೇಬರ್ ಕೋಡ್ಗಳು ಪತ್ತೆ ಇಲ್ಲ. ಇನ್ನು ಮೋದಿ ಸರ್ಕಾರ ಎರಡನೇ ಅವಧಿಗೆ ಆಯ್ಕೆಯಾಗ್ತಿದ್ದ ಹಾಗೆ ಅತ್ಯಂತ ಉತ್ಸಾಹದಿಂದ ಜಾರಿ ಮಾಡಿದ್ದು ಲೇಬರ್ ಕೋಡ್ ಬಿಲ್ ಅನ್ನ. ಕಾರ್ಮಿಕರಿಗೆ ಕನಿಷ್ಠ ಕೂಲಿ, ಸೋಷಿಯಲ್ ಸೆಕ್ಯೂರಿಟಿ ಹೀಗೆ ಸಾಕಷ್ಟು ಭರವಸೆ ಕೊಟ್ಟಿದ್ದ ಈ ಬಿಲ್ಗಳನ್ನ ಅವಧಿ ಮುಗಿತಾ ಬಂದರೂ ಕೂಡ ಜಾರಿ ಮಾಡಿಲ್ಲ. ಇದಕ್ಕೆ ವಿಪಕ್ಷಗಳು ಮತ್ತು ಕಾರ್ಮಿಕ ಸಂಘಟನೆಗಳ ವಿರೋಧ ಇದೆ ಅನ್ನೋ ಕಾರಣಕ್ಕಾಗಿ ಇನ್ನೂ ಇದು ಕೋಲ್ಡ್ ಸ್ಟೋರೇಜ್ನಲ್ಲೇ ಇದೆ. ಇಂಥ ಅಭೂತಪೂರ್ವ ಬಹುಮತ ಇದ್ರೂ ಕೂಡ ದೊಡ್ಡ ದೊಡ್ಡ ಸುಧಾರಣೆಗಳನ್ನ ಜಾರಿ ಮಾಡೋಕ್ಕಾಗಿಲ್ಲ ಅಂದ್ರೆ ಅದು ವೈಫಲ್ಯನೇ. ಎರಡು ಕೋಟಿ ಉದ್ಯೋಗ ಭರವಸೆ. ಎಲೆಕ್ಷನ್ ಟೈಮ್ನಲ್ಲಿ ಪ್ರತಿ ವರ್ಷ ಭಾರತದಲ್ಲಿ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಮೋದಿ ಹೇಳಿದ್ರು. ಆ ಪ್ರಕಾರ ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಯುವಕರಿಗೆ ಜಾಬ್ ಸಿಗಬೇಕಾಗಿತ್ತು. ಆದರೆ ಇಪ್ಪತ್ತು ಕೋಟಿ ಜಾಬ್ ಎಲ್ಲಿದೆ ಅನ್ನೋದೇ ದೊಡ್ಡ ಪ್ರಶ್ನೆ. ಸರ್ಕಾರಿ ಜಾಬ್ ಕೊಡಕ್ಕಾಗತ್ತಾ? ಕೊಡಕ್ ಸಾಧ್ಯನೇ ಇಲ್ಲ. ಸರ್ಕಾರಿ ಜಾಬ್ಗಳ ಸಂಖ್ಯೆ ಮೂವತ್ತು ಪಾಯಿಂಟ್ ಐದು ಐದು ಲಕ್ಷ. ಸೊ ಕೋಟಿಗಟ್ಟಲೆ ಜಾಬನ್ನು ಸರ್ಕಾರ ಕೊಡೋದು ಇಂಪಾಸಿಬಲ್. ಖಾಸಗಿ ವಲಯದಲ್ಲಿ ಜಾಬ್ಗಳು ಜನರೇಟ್ ಆಗಬೇಕು. ಅದ್ರ ಬಗ್ಗೆ ಸರ್ಕಾರ ಸ್ಪಷ್ಟವಾದ ಡೇಟಾ ಕೊಟ್ಟಿಲ್ಲ. ಮುದ್ರಾ ಯೋಜನೆ ಸೇರಿ ಅನೇಕ ಯೋಜನೆಗಳ ಮೂಲಕ ನಾವು ಯುವಕರಿಗೆ ಸ್ವಂತ ಬಿಸ್ನೆಸ್ಗೆ ಹಣ ಕೊಟ್ಟಿದ್ದೀವಿ. ಹೂಡಿಕೆಗಳು ಜಾಸ್ತಿ ಬರೋ ಹಾಗೆ ಮಾಡ್ತಾ ಇದ್ದೀವಿ. ಅದರಿಂದಲೂ ಕೂಡ ಕಂಪನಿಗಳೆಲ್ಲ ಬಂದು ಜಾಬ್ ಕ್ರಿಯೇಟ್ ಆಗ್ತಾ ಇದೆ. ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ತುಂಬಾ ದುಡ್ಡನ್ನ ಹಾಕ್ತಾ ಇದ್ದೀವಿ. ಅಲ್ಲೂ ಕೂಡ ಎಂಜಿನಿಯರ್ಸ್ ಇಂದ ಹಿಡಿದು ಕಾರ್ಮಿಕರ ತನಕ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಆದರೆ ಟೋಟಲ್ ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಜಾಬ್ ಜನರೇಟ್ ಆಗೋ ಭರವಸೆ ಇತ್ತಲ್ಲ, ಅದು ಫುಲ್ಫಿಲ್ ಆಗಿದೆಯಾ ಅಂತ ಕೇಳಿದ್ರೆ ಅದನ್ನ ಸಪೋರ್ಟ್ ಮಾಡೋ ಯಾವುದೇ ಡೇಟಾ ಇಲ್ಲ. ಇತ್ತೀಚೆಗೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನ ಇಂಡಿಯಾ ಅನ್ಎಂಪ್ಲಾಯ್ಮೆಂಟ್ ರಿಪೋರ್ಟ್ ಕೂಡ ಕಳೆದ ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕೋಟಿ ಜಾಬ್ ಸೃಷ್ಟಿಯಾಗಿದೆ ಅನ್ನೋ ಅಂಶವನ್ನ ಸಪೋರ್ಟ್ ಮಾಡ್ತಾ ಇಲ್ಲ. ಜೊತೆಗೆ ಗಮನಿಸಬೇಕಾಗಿರೋ ಇನ್ನೊಂದು ಅಂಶ ಇದೆ. ಇದೇ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನ ರಿಪೋರ್ಟ್ ಪ್ರಕಾರ ಭಾರತದಲ್ಲಿ ಅರ್ಧಕ್ಕರ್ಧ ಯುವಕರು ಜಾಬ್ ಮಾಡೋಕೆ ಉತ್ಸಾಹವನ್ನೇ ತೋರಿಸ್ತಾ ಇಲ್ಲ, ಜಾಬನ್ನು ಹುಡುಕ್ತಾನೇ ಇಲ್ಲ, ಜಾಬ್ ಪಡೆಯೋ ಪ್ರಯತ್ನವನ್ನೇ ಮಾಡ್ತಿಲ್ಲ ಅಂತ ಕೂಡ ಹೇಳಿದೆ. ಇದು ಕೂಡ ದೊಡ್ಡ ಪ್ರಮಾಣದ ಅನ್ಎಂಪ್ಲಾಯ್ಡ್ ಯೂತ್ ನಂಬರ್ ಸಿಗೋಕೆ ಕಾರಣ ಆಗ್ತಾ ಇದೆ. ಆ ಪಾಯಿಂಟ್ ಅನ್ನು ಕೂಡ ಮರೆಯೋ ಹಾಗಿಲ್ಲ. ಸ್ವಪಕ್ಷೀಯರ ಮೇಲೆ ರೇಡ್ ಇಲ್ಲ. ಸ್ನೇಹಿತರೆ, ಭಾರತದಂಥ ದೇಶದಲ್ಲಿ ಭ್ರಷ್ಟಾಚಾರ ಕಮ್ಮಿ ಮಾಡಬೇಕು ಅಂದರೆ ರೇಡ್ಗಳು, ತನಿಖೆಗಳು ಆಗಲೇಬೇಕು. ಅದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಮೋದಿ ಸರ್ಕಾರ ಇದನ್ನ ಯಶಸ್ವಿಯಾಗಿ ಮಾಡಿದೆ ಸರಿ. ಆದರೆ ಇಲ್ಲಿ ಒಂದು ವರ್ಗವನ್ನು ಮಾತ್ರ ಟಾರ್ಗೆಟ್ ಮಾಡಿ ದಾಳಿ ಮಾಡೋದು ಯಾಕೆ? ನಿಮ್ಮ ಪಕ್ಷಗಳಲ್ಲಿ ಭ್ರಷ್ಟರು ಇಲ್ವಾ ಅನ್ನೋ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. ಯಾಕಂದ್ರೆ ಅಂಕಿಅಂಶಗಳು ಹೇಳೋ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ನಡೆದ ಒಟ್ಟು ತನಿಖಾ ಸಂಸ್ಥೆಗಳ ದಾಳಿಗಳಲ್ಲಿ ತೊಂಬತ್ತೈದರಷ್ಟು ಶೇಕಡ ತೊಂಬತ್ತೈದರಷ್ಟು ದಾಳಿಗಳು ಕೇವಲ ಅಪೋಸಿಷನ್ ನಾಯಕರ ಮೇಲೆ ಮಾತ್ರ ಮಾಡಲಾಗಿದೆ. ಅಲ್ಲದೆ ಬಿಜೆಪಿ ಸೇರಿದ್ರೆ ಆಮೇಲೆ ಅವರು ಆಮೇಲೆ ಅವರ ಕೇಸ್ಗಳೆಲ್ಲ ಕ್ಲೋಸ್ ಆಗಿರೋ ಉದಾಹರಣೆ ಜಾಸ್ತಿ ಇದೆ. ಇದಕ್ಕೆ ತುಂಬಾ ಎಕ್ಸಾಂಪಲ್ ಕೊಡ್ಬೋದು. ಲೇಟೆಸ್ಟ್ ಅಂದ್ರೆ ಎಂಟು ತಿಂಗಳ ಹಿಂದೆ ಸಿಬಿಐ ದಾಳಿ ಫೇಸ್ ಮಾಡಿದ್ದ ಎನ್ ಸಿ ಪಿಯ Praful Patel N D A ಜೊತೆಗೆ ಸೇರ್ಕೊಂಡ ಮೇಲೆ ಅವರ ಕೇಸ್ ಈಗ ಕ್ಲೋಸ್ ಆಗಿದೆ. ಇದು ಲೇಟೆಸ್ಟ್ ಮಾಹಿತಿ. ಸೊ ಬಿಜೆಪಿಯಲ್ಲೂ ಕೂಡ ದೇಶವ್ಯಾಪಿ ಆಡಳಿತ ನಡೆಸ್ತಿರೋರು ತುಂಬಾ ಜನ ಇದ್ದಾರೆ. ತುಂಬಾ ಜನ ಕೇವಲ ಸಂಘದ ನಿಷ್ಠಾವಂತ ಕಾರ್ಯಕರ್ತ ಅಂತ ಬಂದ್ಕೊಂಡು ಬರೀ ಕಾರ್ಯಕರ್ತರ ಲೆವೆಲಲ್ಲಿ ಇದ್ಕೊಂಡವರು ನಿಧಾನಕ್ಕೆ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ಕೊಂಡವರು ಪಾಲಿಟಿಕ್ಸ್ ಶುರು ಮಾಡಿ ಈಗ ನೂರಾರು ಕೋಟಿಯ ಅಫಿಷಿಯಲ್ ಆಸ್ತಿಯನ್ನೇ ಡಿಕ್ಲೇರ್ ಮಾಡೋ ಮಟ್ಟಿಗೆ ತುಂಬಾ ಜನ ಬೆಳೆದಿದ್ದಾರೆ. ನೀವು ಯಾವ ಬಿಸ್ನೆಸ್ ಮಾಡಿ ಇಷ್ಟೆಲ್ಲ ಗಳಿಸಿದ್ರಪ್ಪ ಅಂತ ಅವ್ರನ್ನ ಯಾಕೆ ಕೇಳಲ್ಲ ಅನ್ನೋ ಪ್ರಶ್ನೆಯನ್ನ ಕೂಡ ಇಲ್ಲಿ ಉದ್ಭವ ಆಗಿ ಆಗುತ್ತೆ ಅಂತ ಪ್ರಶ್ನೆ. ಆಪರೇಷನ್ ಕಮಲ. ಸ್ನೇಹಿತರೆ, ದೇಶದ ರಾಜಕಾರಣಕ್ಕೆ ಆಪರೇಷನ್ ಅನ್ನೋ ಕೊಳಕು ಸಂಪ್ರದಾಯವನ್ನ ಬಿ ಎಸ್ ವೈ ಮತ್ತು ಜನಾರ್ದನ ರೆಡ್ಡಿ ಅಂತ ಬಿಜೆಪಿ ನಾಯಕರು ಹುಟ್ಟುಹಾಕಿದ್ರು ಕೂಡ ಅದು ಮೋದಿ ಅವಧಿಯಲ್ಲಿ ಇನ್ನಷ್ಟು ನೆಕ್ಸ್ಟ್ ಲೆವೆಲ್ಗೆನೆ ಹೋಯಿತು. ಇದು ಕಣ್ಮುಂದೆ ಇರೋ ಸತ್ಯ. ಈ ಹಿಂದೆ ಕಾಂಗ್ರೆಸ್ನವ್ರ ಟೈಮ್ನಲ್ಲಿ ಸಂವಿಧಾನದ ವಿಧಿಗಳನ್ನೇ ಬಳಸಿಕೊಂಡು ಮುಲಾಜಿಲ್ಲದೆ ರಾಜ್ಯ ಸರ್ಕಾರಗಳನ್ನ ಕಿತ್ತು ಬಿಸಾಕ್ತಾ ಇದ್ರು. ಆದ್ರೆ ಇವರು ಆ ರೀತಿ ಮಾಡಿ ಕೋರ್ಟ್ಗಳ ಕಣ್ಣನ್ನ ಕೆಂಪು ಮಾಡದೇನೆ ಲೀಗಲ್ ಆಗಿನೇ ಆದ್ರೆ ಅನೈತಿಕ ಅಂತ ಪಟ್ಟಿ ಮಾಡಬಹುದಾದ ರಾಜಕಾರಣವನ್ನ ಮಾಡಿದ್ದನ್ನ ನಾವು ನೋಡಿದ್ವಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಜೆಡಿಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರವನ್ನ ಉರುಳಿಸಿದ್ದರಿಂದ ಆರಂಭವಾಗಿ ಇಂತಹ ಹತ್ತಾರು ಘಟನೆಗಳು ದೇಶವ್ಯಾಪಿ ಆಗಿದೆ. ಮಧ್ಯಪ್ರದೇಶದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನ ಜ್ಯೋತಿರಾದಿತ್ಯ ಸಿಂಧಿಯಾರಂತ ನಾಯಕರನ್ನ ಆಪರೇಷನ್ ಮಾಡಿ ಬಿಜೆಪಿ ಅರ್ಧರ್ಧ ಕಾಂಗ್ರೆಸ್ ಪಾರ್ಟಿಯನ್ನು ತನ್ನೊಂದಿಗೆ ಮರ್ಜ್ ಮಾಡಿಕೊಂಡು ಸರ್ಕಾರ ಮಾಡಿತು. ತೀರಾ ಇತ್ತೀಚೆಗೆ ಚಂಡೀಗಢದಂತಹ ಅಕ್ರಮ ಚುನಾವಣೆಗಳ ಬಗ್ಗೆ ಕೂಡ ನಾವಿಲ್ಲಿ ಮೆನ್ಷನ್ ಮಾಡಬಹುದು. ಕುಟುಂಬ ರಾಜಕಾರಣ. ಸ್ನೇಹಿತರೆ, ದೇಶದ Democracy ಗೆ ಕುಟುಂಬವಾದ ಅನ್ನೋದು ದೊಡ್ಡ ಶಾಪ. ಪ್ರತಿ ಸಲ ನಾವು ಅದನ್ನು ಹೇಳ್ತಾ ಇರ್ತೀವಿ, ಮೋದಿಯವರು ಕೂಡ ಖುದ್ದು ಇದನ್ನ ಹೇಳ್ತಾ ಇರ್ತಾರೆ. ಅಫ್ಕೋರ್ಸ್ ಕುಟುಂಬ ರಾಜಕಾರಣ ಇರಲೇಬಾರದು. ಕುಟುಂಬ ಅನ್ನೋದು ರಾಜಕಾರಣದಲ್ಲಿ ಅಡ್ವಾಂಟೇಜ್ ಆಗಬಾರ್ದು, ಮೊದಲ ಮೆಟ್ಟಿಲು ಈಸಿಯಾಗಿ ಹತ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಆಗಬಾರ್ದು, ಪ್ರತಿಯೊಬ್ಬರಿಗೂ ಈಕ್ವಲ್ ಅಪಾರ್ಚುನಿಟಿ ಇರಬೇಕು. ಆದರೆ ಬಿಜೆಪಿಯಲ್ಲೂ ಕೂಡ ಕುಟುಂಬ ರಾಜಕಾರಣ ಇದೆ. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನಂತಹ ಪಕ್ಷಗಳಲ್ಲಿ, S P, R J D ಇಂತಹ ಪಕ್ಷಗಳಲ್ಲಿ ತಲೆಯಿಂದ ಕಾಲ್ ತನಕಲೂ ಕೂಡ ಕುಟುಂಬ ರಾಜಕಾರಣ ತುಂಬಿಕೊಂಡು ಹೋಗಿದ್ರೆ, D N A D N N ಅಲ್ಲೂ ಇದ್ರೆ, ಬಿಜೆಪಿಯಲ್ಲಿ ಅಲ್ಲಲ್ಲಿ ಮಿನಿ ಕುಟುಂಬವಾದ ಇದೆ. ಮಿನಿ ಸಾಮಂತ ರಾಜರ ತರ ದೇಶದ ಹಲವಾರು ಭಾಗಗಳಲ್ಲಿ ಕುಟುಂಬಗಳು ಪಕ್ಷದಲ್ಲಿ ಪ್ರಭಾವಿ ಸ್ಥಾನಗಳನ್ನು ಹೊಂದಿವೆ. ಕುಟುಂಬ ರಾಜಕಾರಣ ಅಂದ್ರೆ ಇಡೀ ಪಾರ್ಟಿ ಒಂದು ಪಕ್ಷದ ಕಂಟ್ರೋಲ್ನಲ್ಲಿರೋದು, ನಮ್ದಲ್ಲ ಅಂತ ಬಿಜೆಪಿ ಹೇಳುತ್ತೆ. ಖುದ್ದು ಮೋದಿ ಇದನ್ನ ಹೇಳಿದ್ರು. ಆದ್ರೆ ಸ್ನೇಹಿತರೆ, ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳ ಪರಿವಾರವಾದ ತುಂಬಾ ಎಕ್ಸ್ಟ್ರೀಮ್ ಲೆವೆಲ್ನಲ್ಲಿ, ತುಂಬಾ ಕೆಟ್ಟ ಲೆವೆಲ್ನಲ್ಲಿದ್ರೆ ಬಿಜೆಪಿಯಲ್ಲಿ ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳ್ಬೋದು. ಆ ಲೆವೆಲ್ಗೆ ಇಲ್ಲ, ಬಟ್ ಸ್ಟಿಲ್ ಬಿಜೆಪಿ ಕೂಡ ಈ ರಾಯಲ್ ಫ್ಯಾಮಿಲಿ ಅವ್ರಿಗೆ ಟಿಕೆಟ್ ಕೊಡೋದು, ಮಕ್ಕಳಿಗೆ ಟಿಕೆಟ್ ಕೊಡೋದು, ಪ್ರಭಾವಿ ರಾಜಕಾರಣಿಯ ಮಗನ ಕಾರಣಕ್ಕೋಸ್ಕರ ಇಡೀ ಪಕ್ಷವನ್ನೇ ಆ ರಾಜಕಾರಣಿಯ ಮಗನಿಗೆ ಕೊಟ್ಟು ಬಿಡೋದು, ಈ ರೀತಿ ಇದನ್ನೆಲ್ಲ ಮೋದಿ ಮತ್ತು ಅಮಿತ್ ಶಾ ಕೂಡ ಮಾಡಿದ್ದಾರೆ. ಬಿಜೆಪಿಯಲ್ಲಿ ಕಾಂಗ್ರೆಸ್ನ ಲೆವೆಲ್ಗೆ ಪರಿವಾರವಾದ ಇಲ್ಲ, ಆದರೆ ದೇಶವ್ಯಾಪಿ ಮಿನಿ ಪರಿವಾರವಾದವನ್ನ ಬಿಜೆಪಿ ನಡೆಸಿದೆ. ಸೊ ಫ್ರೆಂಡ್ಸ್, ಇದು ನಾವು ಪಟ್ಟಿ ಮಾಡಿರೋ ಮೋದಿ ಸರ್ಕಾರದ ಕಳೆದ ಹತ್ತು ವರ್ಷಗಳ ಪ್ರಮುಖ ವೈಫಲ್ಯಗಳು. ಹಾಗಾದ್ರೆ ಮೋದಿ ಸರ್ಕಾರದ ಸಾಧನೆಗಳೇನು? ಮೋದಿ ಸರ್ಕಾರದ ಸಾಧನೆಗಳ ಪಟ್ಟಿ ಕೂಡ ಇದೆ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಪಾರ್ಟ್ನಲ್ಲಿ ನಾವು ಹೇಳ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಕ್ಲಿಕ್ ಮಾಡೋ ಮೂಲಕ ನೀವು ಈ ವರದಿಯನ್ನು ಕೂಡ ನೋಡಲೇಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.